ನಮಸ್ತೆ ವೀಕ್ಷಕರೇ, ನಮ್ಮ ಸಕಲ ಕಲಾ ವಲ್ಲಭರು YouTube ಚಾನೆಲ್ನ ಪರವಾಗಿ ತಮ್ಮೆಲ್ಲರಿಗೂ ಸ್ವಾಗತ. ಶ್ರೀ ಕ್ಷೇತ್ರ ಬಿಕ್ಕಲಹಳ್ಳಿ ಜಾತ್ರಾ ಮಹೋತ್ಸವದ ಅಂಗವಾಗಿ ಆಯೋಜಿಸಿದ್ದ ಶ್ರೀಕೃಷ್ಣ ಸಂಧಾನ ನಾಟಕದ jr.rajkumar ನಟಿಸಿರುವಂತಹ ಕೆಲವು ಸನ್ನಿವೇಶಗಳ ಚಿತ್ರಣವೇ ನಮ್ಮ ಇಂದಿನ EPISODE ಐದು. ಬನ್ನಿ ನೋಡುತ್ತಾ ಸಾಗೋಣ.
ಮುರಳಿ ಮೋಹನ ಕೃಷ್ಣ ಮುರಳಿ ಮೋಹನ ಕೃಷ್ಣ ಮುರಳಿ ಮೋಹನ ಕೃಷ್ಣ ಮುರಳಿ ಮೋಹನ. ಗಾನ ವಿಹಾರೇ ಪಾವನ ಶೌರೇ, ಗಾನ ವಿಹಾರೇ ಪಾವನ ಶೌರೇ, ಗಾನ ವಿಹಾರಿ ಪಾವನ ಶೌರೇ, ಗಾನ ವಿಹಾರಿ ಕೃಷ್ಣ ಕೃಷ್ಣ ಕೃಷ್ಣ. ಗಾನ ವಿಹಾರಿ ಪವನ ಶೌರಿ, ಗಾನ ವಿಹಾರಿ ಪವನ ಶೌರಿ, ದುರಿತ ನಿರಾಮಯ ನಿರುಪಮಶೀಲ, ದುರಿತ ನಿರಾಮಯ ನಿರುಪಮಶೀಲ, ಮುರಳಿ ಮೋಹನ ಕೃಷ್ಣ ಮುರಳಿ ಮೋಹನ.
ಲತಮಂದಾರ ಗೋಪಿಲೋಲ, ಲತಮಂದಾರ ಗೋಪಿಲೋಲ, ಲತಮಂದಾರ ಗೋಪಿಲೋಲ, ರುಕ್ಮಿಣಿ ರಮಣ ತೋರೋ ಕರುಣ, ರುಕ್ಮಿಣಿ ರಮಣ ತೋರೋ ಕರುಣ, ಭಜ ಗೋಪಾಲ ಗೋಪಿಲೋಲ, ಭಜ ಗೋಪಾಲ ಗೋಪಿಲೋಲ, ರುಕ್ಮಿಣಿ ರಮಣ ತೋರೋ ಕರುಣ, ರುಕ್ಮಿಣಿ ರಮಣ ತೋರೋ ಕರುಣ, ಮುರಳಿ ಮೋಹನ ಕೃಷ್ಣ, ಮುರಳಿ ಮೋಹನ ಕೃಷ್ಣ, ಮುರಳಿ ಮೋಹನ ಕೃಷ್ಣ ಕೃಷ್ಣ ಕೃಷ್ಣ. ಸಾತ್ಯಕಿ, ನನ್ನ ಪ್ರಾಣಸಖನಾದ ಶ್ರೀಕೃಷ್ಣ ಪರಮಾತ್ಮನಲ್ಲಿ
ಇನ್ನೆಲ್ಲಿ ನಿನ್ನ ಪ್ರಾಣಸಖ?
ಏಕೆ ಸಾತ್ಯಕಿ, ಏನಾಯಿತು?
ಅದನ್ನು ಹೇಳಲು ನನ್ನ ಬಾಯಿಯಿಂದ ಮಾತುಗಳೇ ಬರುತ್ತಿಲ್ಲ. ನೀನೇ ನೋಡು, ನಿನಗಿಂತ ಮೊದಲು ಯಾರು ಬಂದಿರುವರೆಂದು.
ಓ, ಅಣ್ಣನಾದ ದುರ್ಯೋಧನ ನನಗಿಂತಲೂ ಮೊದಲೇ ದ್ವಾರಕೆಯಲ್ಲಿ.
ಅರ್ಜುನ, ನಿನ್ನ ಆಲಸ್ಯ ಪ್ರವೃತ್ತಿಯಿಂದ ದುರ್ಯೋಧನನು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆಯುವನು. ಇದೆಂತಹ ವಿಳಂಬನೆ ಪಾರ್ಥ!
ಇದು ವಿಡಂಬನೆ ಅಲ್ಲ ಸಾತ್ಯಕಿ, ಪಾಂಡವರ ದುರ್ದೈವ. ಅದಕ್ಕಾಗಿ ನಾವು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಸಹೋದರಲ್ಲವೇನು? ವಾಸುದೇವನ ಕೃಪಾದೃಷ್ಟಿ ಅವರ ಮೇಲೆ ಬಿದ್ದರೆ ಐವರು ಸಹೋದರರು ಪಾಂಚಾಲರೊಡನೆ ಮತ್ತೊಂದು ಬಾರಿ ವನವಾಸಕ್ಕೆ ತೆರಳಿದರಾಯಿತು.
ಅರ್ಜುನ, ನನ್ನನ್ನು ನೋಡಿ ನಿನಗೆ ಅಸಮಾಧಾನವೇ? ನೀನು ದ್ವಾರಕಾ ನಗರಕ್ಕೆ ಹೊರಟೆ ಎಂಬ ವಿಚಾರವನ್ನು ತಿಳಿದ ಕೂಡಲೇ ನಾನು ಹೊರಟೆ. ಆದರೆ ನನ್ನ ಸುದೈವದಿಂದ ಮೊದಲು ಇಲ್ಲಿಗೆ ಬಂದೆ.
ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಯಾರು ಮೊದಲು ಹೋದರೇನು, ಯಾರು ಕೊನೆಗೆ ಹೋದರೇನು, ಅವರವರ ಭಾವಾನುಸಾರಕ್ಕೆ ಅನುಗುಣವಾದ ಫಲವು ಅವರಿಗೆ ದೊರೆತೇ ದೊರೆಯುವುದು.
ಫಲಾಫಲಗಳ ವರಪ್ರಸಾದ ಸಂಪೂರ್ಣ ಸದಾವಕಾಶ ಕಲ್ಪಿಸಿದ್ದಾದ್ದರಿಂದ ಈ ಭರತಖಂಡ ಸ್ವತಂತ್ರಾಧಿಕಾರ ಬಲವಂತರಿಗೆ ಮಾತ್ರ. ಅದರಿಂದ ನಾವು ಅನೇಕ ಅನೇಕ ಕಡೆ ತಿರುಗಿದರೆ ತಾನೇ ಹಲವು ರಾಜರುಗಳ ಸಹಾಯವೂ ನಮಗೆ ದೊರೆಯುವುದು.
ಸುಯೋಧನ, ನಾನು ಈ ದ್ವಾರಕೆಗೆ ಬಂದದ್ದು ಪರಮಾತ್ಮನ ಸನ್ನಿಧಿಯಲ್ಲಿ ಕುಳಿತು ನಾಲ್ಕಾರು ವಿಚಾರಗಳನ್ನು ಮಾತನಾಡಿಕೊಂಡು ಹೋಗಬೇಕೆಂಬ ಇಚ್ಛೆಯಿಂದಷ್ಟೇ. ನಿನ್ನ
ನೀನು ಯಾವ ಯಾವ ವಿಚಾರದಿಂದಾದರೂ ಬಾ, ಈ ದಿವಸ ಕೃಷ್ಣನು ನನ್ನ ಕೈಗೆ ಸಿಕ್ಕಿ ಬಿದ್ದಿರುವ.
ಒಂದು ವೇಳೆ ಸಿಕ್ಕಿಬಿದ್ದರೂ ಅದು ನಮಗೆ ಸಂತೋಷದ ವಿಚಾರವೇ ಸರಿ. ಏಕೆಂದರೆ ಕುರುಪಾಂಡವರ ಧಮನಿರುಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತ ಹರಿಯುತ್ತಿರುವುದೆಂಬುದನ್ನು ನಾನಿನ್ನು ಮರೆತಿಲ್ಲ. ಹೇ ಸುಚಕ್ರಪಾಣಿ, ಹೇಳು, ಜಾಗರೂಕನಾಗು. ಮೂರು ಲೋಕದ ಮಂಗಳವು ನಿನ್ನನ್ನೇ ನಂಬಿರುವುದು. ಶ್ರೀ ಲಕ್ಷ್ಮೀ ರಮಣ ವೈಕುಂಠವಾಸ, ಕ್ಷೀರಸಾಗರ ಶಯನ ನಾರಾಯಣ, ರಕ್ಷಿಸೋ ಕಮಲಾಕ್ಷ ಶ್ರೀ ಕೃಷ್ಣ ಶ್ರೀ ಕೃಷ್ಣ ಶ್ರೀ ಕೃಷ್ಣ. ಕೃಷ್ಣ ಶ್ರೀ ಕೃಷ್ಣ. ಆದರಿಸೋ ಜಗದೀಶ, ನಿನ್ನ ಬೇಡುವೆ ಸ್ವೀಕರಿಸೋ ಪ್ರಭುವೇ. ಆದರಿಸೋ ಜಗದೀಶ, ನಿನ್ನ ಬೇಡುವೆ ಸ್ವೀಕರಿಸೋ ಪ್ರಭುವೇ. ಆದರಿಸೋ ಜಗದೀಶ. ನಂಬಿ ಪೂಜಿಸುವ ಜನರ ಸಂಕಟ ಪರಿಹರಿಸೋ, ನಂಬಿ ಪೂಜಿಸುವ ಜನರ ಸಂಕಟ ಪರಿಹರಿಸೋ, ಪಾಂಡವ ಕುಲಗಣ ಮಂಗಳ ರೂಪವ ಕಾಣುವ ಪುಣ್ಯ ಸ್ವರೂಪವನೇ, ಪಾಂಡವ ಕುಲಗಣ ಮಂಗಳ ರೂಪವ ಕಾಣುವ ಪುಣ್ಯ ಸ್ವರೂಪವನ, ಭವಭಯ ಬಂಧ ವಿಮೋಚನ ಪಾವನ ಚರಣಗಳಿಗೆ ಶಿರವಾಗುವೆನ.
ಶ್ರೀಧರ ಬಂಧ ವಿಮೋಚನ ಪಾವನ ಚರಣಗಳಿಗೆ ಶಿರಬಾಗುವೆನ. ಭಕ್ತರ ನಿಶ್ಚಲ ಭಿಕ್ಷುಪ ಮಾಧವ ನಿನಗತಿ ಸೇವೆ ಗೋಪಾಲ. ಧರಣಿ ದುರಿತ ಕಲಶ ಹರಣ ಧ್ರುವ ವರಧರ ಜಗದೊಡೆಯನ ಕಂಡೆ ಹರಿಯ ಪಾದ ಕಮಲ ಆಧರಿಸೋ ಜಗದೀಶ, ನಿನ್ನ ಬೇಡುವೆ ಸ್ವೀಕರಿಸೋ ಪ್ರಭುವೇ, ಆಧರಿಸೋ ಜಗದೀಶ. ಶ್ರೀಕೃಷ್ಣ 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 ಕೃಷ್ಣ ಶ್ರೀಕೃಷ್ಣ.
ಧನಂಜಯ, ಸೌಖ್ಯವೇ? ಬಂದು ಎಷ್ಟು ಹೊತ್ತಾಯಿತು? ಚರಣದಡಿಯಲ್ಲಿ ಏಕೆ ಕುಳಿತೆ? ಪಾರ್ಶ್ವದಲ್ಲಿ ಪೀಠವಿರಲಿಲ್ಲವೇ?
ಪರಮಾತ್ಮ, ತಮ್ಮ ಆಶೀರ್ವಾದ ಅನುಗ್ರಹದಿಂದ ಐವರು ಸಹೋದರರು ಪಾಂಚಾಲಿಯರು ಕ್ಷೇಮವಾಗಿದ್ದೇವೆ. ವಾಸುದೇವ, ತಮ್ಮ ಪಾದ ಸಾನ್ನಿಧ್ಯಕ್ಕಿಂತ ಸ್ಥಳವುಂಟೆ ಜನಾರ್ದನ? ವಾಸುದೇವ.
ವಾಸುದೇವ,
ಯಾರು?
ನಾನು ಕುರುಚಕ್ರೇಶ್ವರ.
ಬಾವ ಕೌರವೇಶ್ವರ, ಸೌಖ್ಯವೇ? ನೀನು ಯಾವಾಗ ಬಂದೆ? ಬಂದವನು ನೀನಾದರೂ ನನ್ನನ್ನು ಎಚ್ಚರಿಸಬಾರದೆ? ಭಾರತ ಕುಲ ಚಕ್ರವರ್ತಿಯಾದ ನೀನು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ ಬಾವ.
ಕೃಷ್ಣ, ಈ ನಿನ್ನ ಹೊಗಳಿಕೆಗಳ ಸ್ತೋತ್ರ ಬರೀ ಪಾತ್ರಾಭಿನಯದ ನಾಟಕ. ನಾನು ಇಲ್ಲಿಗೆ ಬಂದು ಬಹಳ ಸಮಯವಾಗಿದ್ದರೂ ನೀನು ಎಚ್ಚರವಾಗದೇ ಇದ್ದು, ಈಗ ಈ ನಿನ್ನ ಪಾತ್ರನು ಬಂದೊಡನೆ ಜಾಗೃತನಾದೆಯಲ್ಲ, ಬಹಳ ಚೆನ್ನಾಗಿದೆ ಈ ನಿನ್ನ ಕಪಟ ನಾಟಕ.
ಹಾಗೇನಿಲ್ಲ ಬಾವ, ನೀನು ಬಂದದ್ದನ್ನು ನಾನು ನೋಡಿಯೇ ಇಲ್ಲ. ಅದು ಹಾಗಿರಲಿ, ನೀವೀರ್ವರು ಏಕಕಾಲದಲ್ಲಿ ಇಲ್ಲಿಗೆ ಬರಲು ಕಾರಣವೇನು?
ಭೋರ್ಗರೆವ ಕಾಲ್ಗಿಚ್ಚಿನಂತೆ ಗುರು ಪಾಂಡವರ ವೀರ ಸಂಗ್ರಾಮವು ಸಿದ್ಧವಾಗಿರುವುದು. ಆಗ ನೀನು ನಮ್ಮ ಪಕ್ಷವನ್ನು ವಹಿಸಿ ನಿಲ್ಲಬೇಕು. ಇದಕ್ಕೆ ನಿನ್ನ ಅಭಿಮತವೇನು?
ಯುದ್ಧವೇ? ಬೇಡ ಬಾವ, ನನ್ನ ಮಾತನ್ನು ಕೇಳು. ಬಲ್ಲೆಯ ಇಹಲೋಕ ರಾಜರಾಡಿದ ಮರ್ಮ,
ಹ್ಮ್ ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ ಗತಿಸಿ ಮರಳಿ ಭುವಿಗೆ ಬಂದರೆ ಇಹವಿಲ್ಲದ ಮಾನವ ಆಸೆಯೇಕೋ ನಿರಾಸೆ. ಆಸೆಯೇಕೋ ನಿರಾಸೆ. ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಸಂತಾಪ ದೋರೇತ ಬೇಡವೋ ಈಗಟ ಸಮರ ಸಾಹಸ ಅನುಸಿದ ಭರತ ಕಂಡ ಪ್ರಳಯದಿಂದ ಲಾಭವ್ಯಾರಿಗೋ ಲಾಭವ್ಯಾರಿಗೋ ಬಾವ. ಹ್ಮ್ ಸದೆಯರಲ್ಲಿ ಕ್ರೋಧವೆನಿಸಿ ಭರತ ಭೂಮಿ ನಾಳ ಬಯಸೆ. ಬಾವ. ಸದೆಯರಲ್ಲಿ ಕ್ರೋಧವೆನಿಸಿ ಭರತ ಭೂಮಿ ನಾಳ ಬಯಸೆ ಬಂದು ಬಳಗರ ಆ ಬಳಗರ ಬಂದು ಬಳಗರ ಮರಣ ಹೋಮ ಮಾಡಬೇಡ, ಅಂಧನಾಗಿ ದುಡುಕಬೇಡ. ಮರಣ ಹೋಮ ಮಾಡಬೇಡ, ಅಂಧನಾಗಿ ದುಡುಕಬೇಡ. ಭರತ ಕಂಡ ಪ್ರಳಯದಿಂದ ಲಾಭ ಬ್ಯಾರಿಗೋ ಸಂತಾಪ ದೋರೇತ ಬೇಡವೋ ಈಗಟ ಸಮರ ಸಾಹಸ ಅನ್ನುತ್ತಿದ ಭರತ ಕಂಡ
ಪ್ರಣಯದಿಂದ ಲಾಭವ್ಯಾರಿಗೋ ಲಾಭವ್ಯಾರಿಗೋ ಲಾಭವ್ಯಾರಿಗೋ. ಬಾವ, ಕೇವಲ ನೆಲದಾಸೆಗಾಗಿ ಅಣ್ಣ ತಮ್ಮಂದಿರಾದ ನೀವು ಒಡೆದಾಡಿ ಮಡಿಯುವುದು ಬೇಡ. ನನ್ನ ಮಾತನ್ನು ಕೇಳಿ.
ಕೃಷ್ಣ, ರಾಜನೀತಿ ಧರ್ಮಶಾಸ್ತ್ರಗಳಲ್ಲಿ ನಿನಗಿಂತಲೂ ಹೆಚ್ಚಿನ ಪರಿಶ್ರಮವೂ ನನಗೂ ಉಂಟು. ಈಗ ಅದನ್ನು ಬಿಡು, ನಮ್ಮಿಬ್ಬರ ಬೇಡಿಕೆಗಳನ್ನು ಈಡೇರಿಸು.
ಪಾರ್ಥ, ಕೇಳಿದೆಯಾ ನಿಮ್ಮ ಅಣ್ಣನಾಡುತ್ತಿರುವ ಮಾತುಗಳನ್ನು?
ಪರಮಾತ್ಮ,
ನೀನು ಸಹ ಯಾದವರ ಸಹಾಯವನ್ನು ಬೇಡಿ ಬಂದಂತೆ ಕಾಣುತ್ತಿದೆ. ಈ ಉಭಯ ಸಂಕಟಕ್ಕೆ ನಾನೇನು ಮಾಡಲಿ?
ಜನಾರ್ದನ, ತಾವು ನಿದ್ರೆಯಿಂದ ಎಚ್ಚರಗೊಂಡಾಗ ತಮ್ಮ ಕೃಪಾ ದೃಷ್ಟಿ ಮೊದಲು ನನ್ನ ಮೇಲೆ ಬಿದ್ದಿತ್ತಾದ್ದರಿಂದ ತಾವು ನನಗೆ ಸಹಾಯವನ್ನು ಮಾಡಲೇಬೇಕು ವಾಸುದೇವ.
ನಮ್ಮೀರ್ವರೆಗೂ ನೀನು ಸಮಾನ ಬಂಧು. ನೀನು ವೀರನು, ರಾಜಶೀಲನು. ಮೊದಲು ನಿನ್ನ ಬಳಿಗೆ ಬಂದ ನಮ್ಮ ಪಕ್ಷವನ್ನು ವಹಿಸಿದರೆ ಧರ್ಮವನ್ನು ಸಾಧಿಸಿದಂತಾಗುವುದು.
ನಾನು ನಿಮ್ಮಿಬ್ಬರಿಗೂ ಸಮಾನ ಬಂಧು, ನಿಮ್ಮಿಬ್ಬರಿಗೂ ಸಹಾಯ ಮಾಡುವನು ಕೇಳಿ. ಅಪ್ರತಿಮ ವೀರಭಟರಿಂದ ಕೂಡಿದ ಅಕ್ಷೋಹಿಣಿ ಸೈನ್ಯ ಒಂದು ಕಡೆ, ಯುದ್ಧ ಮುಖನು ನಿರಸ್ತನು ಆದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ನಿಮಗೆ ಯಾವುದು ಬೇಕು ಪಾರ್ಥ?
ಜನಾರ್ದನ, ಯದುಕುಲ ಚೂಡಾಮಣಿ, ನಾನು ನಿಮ್ಮನ್ನೇ ಅಪೇಕ್ಷಿಸುವೆನು.
ನಿರಸ್ತನು ನಿರಾಯುಧನೂ ಆದ ಇವನಿಂದ ನಮಗೇನು ಪ್ರಯೋಜನ? ಕೃಷ್ಣ, ಪಾಂಡವರ ರಕ್ಷಣಾ ಭಾರವನ್ನು ನೀನೇ ವಹಿಸಿಕೋ. ಬಲರಾಮ ಸಹಿತ ಯಾದವ ಅಕ್ಷೋಹಿಣಿ ಸೈನ್ಯವೇ ನಮ್ಮ ಪಕ್ಷಕ್ಕೆ ಬರಲಿ.
ನಿನ್ನ ಸಾಹಸಕ್ಕೆ ತಕ್ಕದ್ದನ್ನೇ ಅಪೇಕ್ಷಿಸಿದೆ. ನಡೇ ಬಾವ, ನಾನೀಗಲೇ ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ನಿನ್ನ ಮನೋರಥ ಜರುಗಿದಷ್ಟೇ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳುವುದರ ಮೂಲಕ ನಮ್ಮನ್ನು ಬೆಂಬಲಿಸಿ ಎಂದು ಕೇಳಿಕೊಳ್ಳುತ್ತಾ ಮುಂದಿನ ಎಪಿಸೋಡಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.